ಇಷ್ಟು ದಿನ ರಾಜ್ಯದಲ್ಲಿ, ದೇಶದಲ್ಲಿ ಬೇರೆ ಎಲ್ಲೋ ಆಗ್ತಾ ಇರೋ ಘಟನೆಗಳು, ಎಲ್ಲೋ ಕೊಲೆ ಆಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ವಿ.
ಪೊಲೀಸ್ ಠಾಣೆಯಲ್ಲಿ ಇದನ್ನ ವುಮನ್ ಪೊಲೀಸ್ ವಿಂಗ್ಗೆ ಕಳಿಸ್ಬೇಕಾಗುತ್ತೆ. ಅವ್ನು ಯಾರು ಟಾರ್ಚರ್ ಕೊಡ್ತಾನೆ ಅವನ್ನ ಈಚ್ ಕಂಪ್ಲೀಟ್ ಸಬ್ಜೆಕ್ಟ್ ಟು ಮೆಂಟಲ್ ಹಾಸ್ಪಿಟಲ್ ಅವನಿಗೆ ಟ್ರೀಟ್ಮೆಂಟ್ ಕೊಡ್ಬೇಕು.
ಈಗ ನಮ್ಮ ಮನೆಯಂಗಳದ ಕೂಸು, ನಾವು ಬೇರೆಯವರು ಯಾರ್ದಾದ್ರೂ ಕೊಲೆ ಆದಾಗ ಕೊಲೆ ಆಗಿದೆ ನ್ಯಾಯ ಕೊಡಿ ಅಂತ ಹೋರಾಟ ಮಾಡ್ತಾ ಇದ್ವಿ.
ಇವರೆಲ್ಲ ಸ್ಟ್ರೈಕ್ ಇದ್ರೆ
ಹೋರಾಟ ಮಾಡ್ತಾ ಇದ್ದಂಥ ಹೋರಾಟಗಾರ್ತಿಯ ಮಗಳು ಸೌಮ್ಯ, ಸೌಮ್ಯ ಅವ್ರ ಮಗಳು ಪ್ರಬುದ್ಧ ನನ್ನ ಜೊತೆ ಒಂದೊಳ್ಳೆ ನನ್ನ ಒಂದು ವರ್ಷಗಳ ಕಾಲ ಅವ್ರ ಮನೇಲೇ ಇದ್ದಿದ್ರಿಂದ ನನಗೆ ಪ್ರಬುದ್ಧ ಜೊತೆಗೆ ಹೆಚ್ಚು ಒಡನಾಟ ಇತ್ತು.
ಟ್ರೀಟ್ಮೆಂಟ್ ಕೊಟ್ಟು ಆ ಹುಡುಗಿಗೆ ಪ್ರೊಟೆಕ್ಷನ್ ಕೊಡಬೇಕು. ಪ್ರೊಟೆಕ್ಷನ್ ಕೊಡಲ್ಲ. ಫ್ಯಾಮಿಲಿ ಎಲ್ಲ ಬಡತನ ಕುಟುಂಬದವ್ರಿಗೆ ಇದೆಲ್ಲ ಆಗುತ್ತೆ. ಅವ್ರು ಏನ್ ಮಾಡ್ಬೇಕು, ಏನು ಇನ್ಫ್ಲೂಯೆನ್ಸ್ ಇರೋದಿಲ್ಲ.
ಅಂಥ ಒಂದು ಮಗು, ತುಂಬ ವಿಷನರಿ ಆಗಿದ್ದಂಥ ಮಗುದು ಕೊಲೆ ಆಗಿದೆ.
ಈ ತರ ಕೊಲೆಗಳು ಸುಮಾರು ಬರ್ತವೆ. ನೋಡಿ, ಮೊನ್ನೆ ಒಂದು ಕೇಸ್ ಆಗಿದೆ, ಒಂದು ಹುಡುಗಿಗೆ ಈ ತರನೇ ಅನ್ಯಾಯ ಆಗಿದೆ.
ಕೊಲೆ ಮಾಡಿರೋನು ಯಾರು ಅಂತ ನೋಡಿದ್ರೆ ಒಬ್ಬ ಜುವನೈಲ್. ನಮ್ಮ ದೇಶದಲ್ಲಿ ಜುವನೈಲ್ಗಳು ಕೊಲೆ ಮಾಡಿದ್ರು ಅಥವಾ ಕಳ್ತನ ಮಾಡಿದ್ರು ಎಲ್ಲದಕ್ಕೂ ಒಂದೇ ತರಹದ ಒಂದೇ ತರಹದ ಕಾನೂನುಗಳಿದ್ದಾವೆ.
ಪೋಕ್ಸೋ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ರಿಜಿಸ್ಟರ್ ಮಾಡಿ ಪೊಲೀಸರು ಆಕ್ಷನ್ ತಗೊಂಡಿಲ್ಲ.
ಈ ಕೊಲೆ ಕೇಸಲ್ಲಿ ಏನು ಅರ್ಥ ಆಗುತ್ತೆ ಅಂತ ಅಂದರೆ, ಈ ಜುವನೈಲ್ಗಳಿಗೆ ಒಂದು ಮೂರ್ನಾಲ್ಕು ದಿನಕ್ಕೆ ಬೇಲ್ ಕೊಟ್ಟಿದ್ದೆಲ್ಲ ಇದೆಯಲ್ಲ, ಇದು ಈ ಥರ ಯುವಕರನ್ನ ಅಥವಾ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರುವಂತಹ ಮಕ್ಕಳನ್ನ ಈ ಥರದ ಪ್ರಕರಣಗಳಿಗೆ ಕೊಲೆಗಳು ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳುವಂಥ ಪ್ರವೃತ್ತಿಯಲ್ಲಿ ಜಾಸ್ತಿ ಆಗುತ್ತೋ ಅನ್ನುವಂಥ ಆತಂಕ ಶುರುವಾಗಿದೆ.
ಯಾವುದೋ ಒಬ್ಬ ದೊಡ್ಡ ಮನುಷ್ಯ ಅಧಿಕಾರದಲ್ಲಿ ಇದ್ದಾಗ ಅವ್ರ ಮನೆಗೆ ಹೋಗ್ತಾರೆ, ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಅದರಿಂದ ಪೊಲೀಸರು ಸರಿಯಾಗಿ ಆಕ್ಷನ್ ತಗೊಂಡಿಲ್ಲ, ನೀವು ಸ್ವಲ್ಪ ಹೆಲ್ಪ್ ಮಾಡಿ ಅಂತ. ಆ ದೊಡ್ಡ ಮನುಷ್ಯ ಆ ಹುಡುಗಿಗೆ ಅದ್ರಾಗ ಹನ್ನೆರಡು
ಸೊ ಈ ಥರ ಆತಂಕ ಯಾವಾಗ ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ಇವರಿಗೆ ಕಟ್ಟುನಿಟ್ಟಾದ ಜುವನೈಲ್ ಆಗಿದ್ರೂ ಕೂಡ ಬೇರೆ ಬೇರೆ ಕೇಸ್ಗಳನ್ನ ಪರಿಗಣಿಸಿ ಮಾನಸಿಕವಾದಂಥ ಮಾನಸಿಕತೆ ಅವ್ರಿಗೆ ಎಷ್ಟು ಮಟ್ಟಿಗೆ ಯಾವ ವಯಸ್ಸಿಂದದೆ ಇದೆಲ್ಲವನ್ನ ಗಮನಿಸಿ ಆಮೇಲೆ ಅವ್ರಿಗೆ ಅದನ್ನ ಜುವೆಲೈನ್ ಕೋರ್ಟಲ್ಲಿ ನಡೆಸಬೇಕಾ ಅಥವಾ ಬೇರೆ ಇದರಲ್ಲಿ ನೋಡಬೇಕಾ ಅಥವಾ ರೆಗ್ಯುಲರ್ ಕೋರ್ಟಲ್ಲಿ ಅದನ್ನ ಮಾಡಬೇಕಾ ಅನ್ನುವಂಥದ್ದನ್ನೆಲ್ಲ ಗಮನಿಸಿ ಒಂದು ನೂತನ ಕಾನೂನು ರಚನೆ ಆಗಬೇಕು.
ತಾಯಿ ಮಗು ಇಬ್ರು ಹೋಗಿದ್ದಾರೆ. ಆ ಹುಡುಗಿನ ಮಾತ್ರ ಕೈ ಹಿಡ್ಕೊಂಡಿದ್ದಾನೆ, ಮನೆ ಸಪರೇಟ್ ರೂಮ್ಗೆ ಕರ್ಕೊಂಡು ಹೋಗಿದ್ದಾರೆ. ತಾಯಿ ಹೋಗ್ಬೇಕಂದ್ರೆ ಇಲ್ಲ, ಇಲ್ಲೇ ಇರೋದು ಒಳಗಡೆ ಆ ಹುಡುಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಇಲ್ಲ ಅಂತಂದರೆ ಮಕ್ಕಳನ್ನ ಈ ಥರ ಕೃತ್ಯಗಳಿಗೆ ಬಳಸ್ಕೊಳ್ಳುವಂಥ ಪ್ರವೃತ್ತಿ ಹೆಚ್ಚಾಗ್ತಾ ಹೋಗುತ್ತೆ.
ರೆಕಾರ್ಡ್ ಆಗಿದೆ,
ಅದು ಎಸ್ಪೆಷಲಿ ಆತಂಕ ಇರೋದು ಯಾರು, ಈ ಲೋವರ್ ಕಮ್ಯುನಿಟಿ ಕ್ಲಾಸಸ್ ಮಕ್ಕಳಿರ್ತಾರೆ, ತುಳಿತಕ್ಕೊಳಪಟ್ಟಂಥ ಸಮುದಾಯಗಳು, ಸ್ಲಮ್ಗಳಲ್ಲಿ ಬದುಕುವಂಥವ್ರು, ಇಂಥವ್ರ ಮಕ್ಕಳನ್ನ ಈ ಥರ ಕೃತ್ಯಗಳಿಗೆ ಬಳಸ್ಕೊಳ್ಳುವಂಥ ಅಪಾಯ ಹೆಚ್ಚಿದೆ.
ರೆಕಾರ್ಡ್ ಆಗಿದೆ. ಆ ಹುಡುಗಿ ಕೂಗಾಡಿದ್ರೆ ಕೂತ್ಕೊಂಡು ಹೋಗಿದ್ದಾರೆ.